ಸದ್ವಿದ್ಯಾ ಪಬ್ಲಿಕ್ ಶಾಲೆಯಲ್ಲಿ ಗುರುಪೂರ್ಣಿಮಾ ಕಾರ್ಯಕ್ರಮ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ತರೀಕೆರೆ ನಗರದಲ್ಲಿ ಗ್ಲಾಸಿ ಕಿಡ್ಸ್ ಸದ್ವಿದ್ಯಾ ಪಬ್ಲಿಕ್ ಶಾಲೆಯಲ್ಲಿ ಗುರುಪೂರ್ಣಿಮಾ ಹಬ್ಬವನ್ನು ಬಹಳಷ್ಟು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಮಾರಂಭದಲ್ಲಿ ಸರ್ವಧರ್ಮ ಸಮನ್ವಯ ಸಾರುವ ಹಿನ್ನೆಲೆಯಲ್ಲಿ ಬನಶಂಕರಿ ದೇವಸ್ಥಾನದ ಭಾರತ್ ಆಚಾರ್ಯ ಮತ್ತು ಸಮತಳ ಗ್ರಾಮದ ಜಮಿಯಾ ಮಸೀದಿಯ ಮೌಲ್ವಿ ಆದಂತಹ ರಿಯಾಜ್ ಅಹಮದ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಭಾರತ್ ಆಚಾರ್ಯ ಮಾತನಾಡಿ, ಮಕ್ಕಳನ್ನು ಕುರಿತು ಚತುರ್ವಿಧ ಪುರುಷಾರ್ಥ ಸಾಧನೆಗೆ ಗುರುವಿನ ಕೃಪೆ, ಸ್ವಯಂ ಸಂಕಲ್ಪ ಅಗತ್ಯ ಎಂದು ಗುರುಗಳ ಬಗ್ಗೆ ಮತ್ತು ವೇದ ವ್ಯಾಸರ ಬಗ್ಗೆ ಕೆಲವು ಮಾಹಿತಿಗಳನ್ನು ನೀಡಿ, ಗುರುಗಳಿಗೆ ಹೇಗೆ ಗೌರವಿಸಬೇಕು, ಗುರುವಿನ ಮಾತನ್ನು ಹೇಗೆ ವಿದ್ಯಾರ್ಥಿಗಳು ಕೇಳಿದರೆ ಜೀವನದಲ್ಲಿ ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಬಹುದು ಎನ್ನುವ ಸಂದೇಶವನ್ನು ನೀಡಿದರು. ಜಮಿಯಾ ಮಸೀದಿಯ ಮೌಲ್ವಿಯಾದ ರಿಯಾಜ್ ಅಹಮದ್ ಮಾತನಾಡಿ, ಧರ್ಮದ ಬಗ್ಗೆ ಕೆಲವು ಮಾಹಿತಿಗಳನ್ನು ನೀಡಿದರು. ಗುರುವಿಗೆ ಮತ್ತು ಹಿರಿಯರಿಗೆ ಗೌರವಿಸುವುದು, ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡುವುದು, ಎಲ್ಲರ ಹಿತವನ್ನು ಬಯಸಬೇಕೆಂಬುದನ್ನು ಎಲ್ಲ ಧರ್ಮದಲ್ಲಿಯೂ ತಿಳಿಸುತ್ತದೆ. ಆದ್ದರಿಂದ ಮಕ್ಕಳು ಇಂತಹ ಒಳ್ಳೆಯ ಗುಣಗಳನ್ನು ಬೆಳೆಸಿಕೊಳ್ಳಬೇಕು ಎಂದು ಮಕ್ಕಳಿಗೆ ಸಂದೇಶ ನೀಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಪ್ರಾಂಶುಪಾಲರಾದ ಶ್ರೀಮತಿ ಹರ್ಷಿಣಿ ಡಿಆರ್ ಮಾತನಾಡಿ, ಗುರುಪೂರ್ಣಿಮೆಯ ಬಗ್ಗೆ ಮಾಹಿತಿಯನ್ನು ಮಕ್ಕಳಿಗೆ ಹೇಳಿದರು ಮತ್ತು ಗುರುವಿನ ಮಹತ್ವ ಮತ್ತು ಗುರುಗಳನ್ನು ಹೇಗೆ ಗೌರವಿಸಬೇಕು ಎಂಬುದನ್ನು ಮಕ್ಕಳಿಗೆ ತಿಳಿಸಿ ಹೇಳಿದರು. ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಕರು ಮತ್ತು ಸಿಬ್ಬಂದಿ ವರ್ಗದವರು ಹಾಗೂ ಮಕ್ಕಳು ಭಾಗವಹಿಸಿದರು. ವರದಿ ಪ್ರದೀಪ್ ಎಚ್ಚಿ, ತರೀಕೆರೆ.
Also Islamism. ನೀವು ಯಾವುದೇ ಧರ್ಮಗಳನ್ನ ನೋಡಿ, ಅದೊಂದು ದೊಡ್ಡ ತಾಯಿ ಬೇರೆ ಇದ್ದ ಹಾಗೆ ಅದರಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಧರ್ಮಗಳು ಅದರಲ್ಲಿ ಬಂದಂಥ ನೀವು ಯಾವುದೇ ವ್ಯಕ್ತಿಯನ್ನು ತೆಗೆದುಕೊಳ್ಳಿ, ಅದು ಕೆಟ್ಟದ್ದಾದರೂ ಅಥವಾ ಒಳ್ಳೆಯದಾದರೂ ಸಹ ಮೊದಲು ಕೇಳೋದೇ ನಿಮ್ಮ ಗುರುಗಳು ಯಾರು ಅಂತ ಹೇಳಿ. ನಾನು ಇವತ್ತು ಇಲ್ಲಿ ರಿಯಾಜ್ ಸರ್ ಮತ್ತು ಭರತ್ ಸರ್ ಎರಡು ಧರ್ಮಗಳ ಮೌಲ್ಯ ಸಮೀಕರಣವನ್ನು ಮಾಡಿದೆ ಯಾಕೆ ಅಂತ ಹೇಳಿದ್ರೆ, ಒಂದು ಅರ್ಥ ಮಾಡಿಸ್ಬೇಕು, ಧರ್ಮ ಯಾವುದಾದ್ರೂ ಇರಲಿ ಅದರ ಮೂಲ ಅರ್ಥ ಅಥವಾ ಆಶಯ ಒಂದೇ. ಯಾವುದೇ ಧರ್ಮ ಇರಲಿ, symbolise we have symbolised by by lighting the lamps here, two lamps same light ಅಂತ. ನೀವು ಯಾವುದೇ ಧರ್ಮ ತಗೊಳ್ಳಿ, ಯಾವುದೇ ವ್ಯಕ್ತಿಗಳನ್ನ ತಗೊಳ್ಳಿ, ಅದರ ಹಿಂದಿನ ಉದ್ದೇಶ ಒಳ್ಳೆಯದನ್ನ ಮಾಡಬೇಕು, ಒಳ್ಳೆಯದನ್ನ ಮಾತಾಡಬೇಕು, ಒಳ್ಳೆಯದನ್ನ ಮುಂದಿನ ಜನಕ್ಕೆ ಕೊಡಬೇಕು ಅನ್ನುವಂಥದ್ದು. ಹಾಗಾಗಿ ಇದೇ ಒಂದು ಉತ್ತಮವಾದ ಸಾರವನ್ನ ನೀವು ಕುರಾನಲ್ಲೂ ನೋಡ್ತೀರಾ, ಭಗವದ್ಗೀತೆಯಲ್ಲೂ ನೋಡ್ತೀರಾ, ಹಾಗೆ ಬೈಬಲ್ ಮುಂತಾದ ಹೋಲಿ ಬುಕ್ಸ್ಗಳಲ್ಲಿ ನೀವು ನೋಡ್ತಾ ಹೋಗ್ತೀರಾ. ನಮಗೆ ಮುಂದಿನ ಒಂದು ಹರಕೊಲ್ಲಲ್ ಗುರಿ ಕಾಯುವನು ಅಂತ ಹೇಳ್ತಾರೆ. ನಮ್ಮನ್ನ ಯಾರು ಕೈ ಬಿಟ್ಟರು ಗುರುಗಳು ನಮ್ಮ ಕೈ ಬಿಡೋದಿಲ್ವಂತೆ. ಒಂದು ಅಕ್ಷರ ಮಾತ್ರ ಕಲಿಸಿದ ಆತನ ಗುರು ಅಂತ ಹೇಳೋ ಹಾಗೆ ನಾವು ಇವತ್ತು ಏನಾದರೂ ಆಗಿದ್ದೀವಿ ಅಂದ್ರೆ ನಾವು ಬೇರೆ ಬೇರೆ ಕಡೆಯಿಂದ ಕಲ್ತಿರ್ತೀವಿ. ನಮ್ಮ ಈ ಒಟ್ಟು ವ್ಯಕ್ತಿತ್ವಕ್ಕೆ ಕಾರಣ ನಮ್ಮ ಹಿಂದೆ ಅಥವಾ ಮುಂದೆ ನೇರವಾಗಿ ಪರೋಕ್ಷವಾಗಿ ಕಲಿಸಿದಂತಹ ಗುರುಗಳೇ ಕಾರಣರಾಗಿರ್ತಾರೆ. ನಾವು ಯಾವತ್ತು ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಬೇಕು ಅಂತ ಹೇಳ್ತಾರೆ. ಹಾಗೆ ನಡೆದಾಗ ಮಾತ್ರ ನಮ್ಮ ಜೀವನ ಸಾರ್ಥಕ ಆಗುವಂಥದ್ದು. ಇಲ್ಲಾಂದ್ರೆ ನಾವು ಎಲ್ಲರ ಥರ ಹುಡ್ತೀವಿ, ಬದುಕ್ತೀವಿ, ಸಾಯ್ತೀವಿ, ಹೋಗ್ತೀವಿ. ಆದ್ರೆ ಒಂದು ನಮ್ದೊಂದು ವಿಶೇಷವಾದಂಥ ವ್ಯಕ್ತಿತ್ವ ಆಗಬೇಕು ಅಂತಂದ್ರೆ ಇಂತಹ ಗುರುಗಳನ್ನ ಸ್ಮರಿಸುತ್ತಾ ನಾವು ಉತ್ತಮ ಗುರಿಯನ್ನು ಸಾಧಿಸಬೇಕಾದ್ದು ಅನಿವಾರ್ಯ ಆಗಿದೆ. ನಮಗೆ ನಮ್ಮ ಹಿಂದೆ ಅಥವಾ ಇವಾಗ ತಗೊಂಡು ತುಂಬ ಅದ್ಭುತವಾದಂತಹ ಗುರುಗಳನ್ನ ಭಾರತಕ್ಕೆ ಹಾಗೂ ವಿಶ್ವಕ್ಕೆ ಕೊಟ್ಟಂತಹ ಕೊಡುಗೆ ನಮ್ಮ ಭಾರತಕ್ಕೆ ಸಲ್ಲುತ್ತದೆ. ಸಾಕಷ್ಟು ನೋಡ್ಬೋದು ನೀವು, ವೇದವ್ಯಾಸರಿಂದ ಹಿಡಿದು ಸ್ವಾಮಿ ವಿವೇಕಾನಂದರವರೆಗೂ ಸಹ ಅದ್ಭುತವಾದಂತಹ ರತ್ನಗಳನ್ನು ನಮಗೆ ಕೊಟ್ಟಿರುವಂತಹ ಉದಾಹರಣೆಗಳಿವೆ. ಅವೆಲ್ಲದರ ಕಾರಣ ಒಂದೇ, ನಾವು ಮನುಷ್ಯರನ್ನ ಮನುಷ್ಯರನ್ನಾಗಿ ನೋಡಬೇಕು, ಮನುಷ್ಯರನ್ನ ಪ್ರೀತಿಯಿಂದ ನೋಡಬೇಕು. ಜೊತೆಗೆ ನಮ್ಮ ಜೀವನದಲ್ಲಿ ನಮ್ಮ ಇಡೀ ಜೀವನವನ್ನ ನಾಲ್ಕು ಪುರುಷಾರ್ಥಗಳ ಚೌಕಟ್ಟಿನೊಳಗೆ ನಾವು ಸಾಗಿಸಬೇಕು ಅಂತ ಹೇಳಿ, ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಹೇಳಿ. ನಾವು ಏನೇ ಮಾಡಿ ನೀವು ಈ ನಾಲ್ಕು ಪುರುಷಾರ್ಥಗಳೊಳಗೆ ನಾವು ಹೋಗ್ ಸಾಗಬೇಕು. ಹೀಗೆ ಸಾಗೋಕೆ ನಮಗೆ ಯಾರ ಕೃಪೆ ಬೇಕು ಅಂತ ಹೇಳಿದ್ರೆ ಗುರುಗಳ ಕೃಪೆ ಬೇಕು ಅಂತ ಹೇಳಿ. ಇವತ್ತು.
ತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಯುಕಾರೋ ಅಂಧಕಾರಸ್ತು ರುಕಾರಸ್ತನ್ನಿರೋಧಕಃ ತನ್ನಾಮ ಇತಿ ಗುರುತ್ವತ್ವ ಗುರುತ್ವತ್ವಾತ್ ಗುರು ಇತಿ ಇತ್ಯಭಿಧೀಯತೆ. ಅಜ್ಞಾನ ಎಂಬತಕ್ಕಂತಹ ತಿಮಿರ ಅಂಧಕಾರವನ್ನ, ಗಾಢಾಂಧಕಾರವನ್ನ, ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ, ಅಜ್ಞಾನವೆಂಬತಕ್ಕಂತಹ ಕತ್ತಲೆಯನ್ನು ಓಡಿಸಲಿಕ್ಕೆ ಜ್ಞಾನ ಎಂಬತಕ್ಕಂತಹ ದೀಪವನ್ನು ಹಚ್ಚತಕ್ಕಂತಹ ಜ್ಞಾನಾಂಜನ ಶಲಾಕಯ ಚಕ್ಷುರ್ ಉನ್ಮೀಲಿತಂ ಏನ, ಅಜ್ಞಾನದ ಬೆಳಕನ್ನು ಹೋಗಲಾಡಿಸಿ ನಮ್ಮ ಕಣ್ಣನ್ನು ತೆರೆಸತಕ್ಕಂತಹ ಆ ಜ್ಞಾನ ಶಲಾಕೆಯನ್ನು ಹೊಂದಿರತಕ್ಕಂತಹ ಆ ಗುರುವಿಗೆ ನನ್ನ ನಮಸ್ಕಾರ.